Hello hi ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಬೆಳಗ್ಗೆ ಆಫ್ಲೈನಲ್ಲಿ ತಿಂಡಿ ಕೊಟ್ಟು ಮನೆಗೆ ಬರುವಾಗ ಪಾಲಕ್ ಸೊಪ್ಪನ್ನ ನೋಡಿದೆ. ಇಲ್ಲ ಅಂದಿದ್ರೆ ಇದನ್ನು ತರೋಕ್ಕೆ ನಾನು ಒಂದು ಕಿಲೋಮೀಟ್ರ್ ನಡಿಬೇಕಾಗಿತ್ತು. ಹಂಗಾಗಿ ಕಂಡ ತಕ್ಷಣವೇ ನಾಲ್ಕು ಕಟ್ಟು ತೊಗೊಬಂದೆ. ಚೆನ್ನಾಗಿ ತೊಳೆದು ಹಣಿ ಮಾಡಿ ಇದನ್ನು ನೀರನ್ನ ಸೋರೋಕಿಟ್ಟಿದ್ದೀನಿ. ನಾನಿವತ್ತು ಮಾಡ್ತಾ ಇರೋ ಗ್ರೇವಿ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ನನಗೆ ನಾರ್ಮಲ್ಲಾಗಿ ನನಗೆ ಯಾವಾಗಲೂ ಡೈಲಿ ಇದ್ದಂಗೆ ಚೆನ್ನ ಮಸಾಲ ಮತ್ತು ರಾಜ್ಮಾ ಇದ್ದೇ ಇರುತ್ತೆ. ಅದ್ರ ಜೊತೆ ಮಟರ್ ಪನ್ನೀರ್ ಮಸಾಲ ಇದೆಲ್ಲ ಇದ್ದೇ ಇರುತ್ತೆ. ನೋಡಿ, ಪನ್ನೀರನ್ನ ಮಾಡಿಕೊಂಡೆ ಇವತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಪನ್ನೀರನ್ನ ಮಾಡಿಟ್ಟೆ. ಟೈಮ್ ಆಗಲೇ ಒಂಬತ್ತು ಗಂಟೆ ಆಯಿತು. ಇವಾಗ ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಗ್ರೇವಿನ ಮಾಡ್ಕೊಂಬಿಡ್ತೀನಿ ಬೇಗ. ಹತ್ತು ಗಂಟೆಗೆಲ್ಲ ಔಟ್ಲೆಟ್ ಶುರು ಮಾಡಬೇಕು ನಾನು, ಅದಕ್ಕೋಸ್ಕರ. ಈಗ ನಾನು ಚೆನ್ನ ಮಸಾಲ ಮಾಡಿದ್ದಾಯಿತು. ಒಂದೊಂದೇ ಗ್ರೇವಿಗಳು ಏನೇನು ಮಾಡಿದೆ ಅದನ್ನೆಲ್ಲ ತೋರಿಸ್ಕೊಬರ್ತೀನಿ ನೋಡಿ, ನಾನು ಯಾವ ರೀತಿ ಗ್ರೇವಿನ ತಯಾರು ಮಾಡ್ತೀನಿ ಅಂತ. ಆಲ್ರೆಡಿ ಹತ್ತು ಗಂಟೆ ಆಗೋಯ್ತು ಇವಾಗ. ಇದು ಚೆನ್ನ ಮಸಾಲ ಮಾಡಿದೆ ನೋಡಿ, ಸ್ವಲ್ಪ ಗಾಢವಾಗಿ ಅಂದರೆ ಗಟ್ಟಿಯಾಗಿಯೇ ನಾನು ಸ್ವಲ್ಪ ಚೆನ್ನ ಮಸಾಲ ಎಲ್ಲ ಮಾ ಮನೆ ಊಟ ಅಂದರೆ ಮನೇಲಿ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ. ಆರ್ಟಿಫಿಷಿಯಲ್ ಮಸಾಲೆ ಆಗಲಿ ಯಾವುದೇ ನಾನು ಬಳಸೋದಿಲ್ಲ. ಇಷ್ಟು ವರ್ಷದಿಂದ ನನ್ನ ಆಫ್ಲೈನ್ ಕಸ್ಟಮರ್ ಹೇಳ್ತಾಯಿದ್ರು, ಮನೆ ಊಟ ಯಾವುದೇ ರೀತಿ ಆರ್ಟಿಫಿಷಿಯಲ್ ಮಸಾಲಾನ ಉಪಯೋಗಿಸೋದಿಲ್ಲ ನೀವು ಅಂತ. ಹಂಗೆ ಅದೇ ರೀತಿ ನಾನು ಅಡುಗೆನ ಮಾಡ್ತೀನಿ. ಇದು ಮಟರ್ ಪನ್ನೀರ್ ಮಸಾಲೆ ಮಾಡಲಿಕ್ಕೆ ನಾನು ಸ್ವಲ್ಪ ಗ್ರೇವಿನ ಮಾಡಿಕೊಂಡೆ. ಯಾಕೆಂದರೆ ಮಧ್ಯಾಹ್ನದೊತ್ತು ಆಫೀಸಿಂದ ಒಂದು ಎರಡು ಕಡೆ ಆರ್ಡ್ರು ಬರ್ತಾಯಿದೆ ಇವಾಗ, ಅದು ಆನ್ಲೈನಲ್ಲೇ ಬರ್ತಾಯಿದೆ. ಅದು ಸ್ವಲ್ಪ ಬೇಗ ಕೇಳ್ತಾರೆ, ಅದಕ್ಕೋಸ್ಕರ ನಾನಿವಾಗ ಗ್ರೇವಿನ ಮಾಡಿಟ್ಕೊಂಡೆ. ನಿನ್ನೆನೇ ಆಲ್ರೆಡಿ ಮಾತುಕತೆ ಆಗಿತ್ತು ಇದ್ರ ಬಗ್ಗೆ, ಅದಕ್ಕೋಸ್ಕರ. ಇಲ್ಲಿ ನಾನು ಪಾಲಕ್ ಪನ್ನೀರನ್ನ ಮಾಡಿಕೊಂಡೆ, ಪನ್ನೀರ್ ಗ್ರೇವಿನ ಮಾಡಿಕೊಂಡೆ ಇದಕ್ಕೆ. ಆದರೆ ನಾನು ಪನ್ನೀರನ್ನ ಆ್ಯಡ್ ಮಾಡಿಲ್ಲ, ಯಾಕೆಂದರೆ ಇದಕ್ಕಿನ್ನ ಸ್ವಲ್ಪ ಟೈಮ್ ಇದೆ, ಇನ್ನೊಂದು ಕಾಲು ಗಂಟೆ. ಹಂಗಾಗಿ ಅದಾದಮೇಲೆ ಇದೆಲ್ಲ ಸ್ವಲ್ಪ ಪ್ಯಾಕೇಜಿಂಗ್ ಸಾಮಾನೆಲ್ಲ ತರಿಸ್ತಾ ಇದ್ದೀನಿ. ಅದೆಲ್ಲ ಬಂದು ಅದನ್ನೆಲ್ಲ ನೋಡಿ ಸೈಡಲ್ಲಿ ಇಟ್ಟು ಆಮೇಲಿಂದ ಮತ್ತೆ ಚಪಾತಿ ಎಲ್ಲ ಮಾಡಬೇಕು, ಚಪಾತಿ ಮತ್ತು ಅನ್ನ ಮಾಡಬೇಕು. ಅದೆಲ್ಲ ಮಾಡಿ ಸ್ಯಾಲೆಡ್ ಎಲ್ಲ ಕಟ್ ಮಾಡಿ ಪ್ಯಾಕಿಂಗ್ ಶುರು ಮಾಡ್ಕೊತೀನಿ. ಈಗ ಪ್ಯಾಕೇಜಿಂಗ್ ಸಾಮಾನೆಲ್ಲ ಫುಲ್ ಖಾಲಿಯಾಗಿತ್ತು ನನ್ನ ಹತ್ರ, ಯಾವುದೇ ರೀತಿ ಬಾಕ್ಸ್ ಉಳ್ಕೊಂಡಿರಲಿಲ್ಲ. ಒಂದು ವಾರದಲ್ಲೇ ಎಲ್ಲ ಖಾಲಿಯಾಗಿತ್ತು. ಈಗ ಅದೆಲ್ಲ ನಾನು ಆರ್ಡ್ರ್ ಮಾಡಿದೆ, ಅದೆಲ್ಲ ಬರ್ತಾ ಇದೆ ಇವಾಗ. ಅದಕ್ಕೋಸ್ಕರನೇ ಇನ್ನು ಅದು ಬಂದರೆ ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷಗಳ ಕಾಲ ನನಗೆ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ, ಹೊರಟೋಗುತ್ತೆ. ಹಂಗಾಗಿ ಇದನ್ನು ಮಾಡಿಡ್ತಾ ಇದ್ದೀನಿ. ಇನ್ನೇನು ಆನ್ಲೈನಲ್ಲಿ ಶುರು ಆಗುತ್ತೆ, ಈಗಲೇ ಹತ್ತು ಗಂಟೆ ಟೈಮು ಶುರು ಆಗೋಗುತ್ತೆ. ತುಂಬ ಫಾಸ್ಟಾಗಿ ಆರ್ಡ್ರ್ ಬರೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನಾನಿವಾಗ ಗ್ರೇವಿ ರೆಡಿ ಇದ್ದರೆ ಬೇಗ ಬೇಗ ನಾನು ಫುಡ್ ಪ್ಯಾಕಿಂಗ್ ಎಲ್ಲ ಮಾಡಿ ಕೊಟ್ಬಿಡ್ಬೋದು.
ನಾನು ಪ್ಯಾಕೇಜಿಂಗ್ ಬಾಕ್ಸ್ ಎಲ್ಲ ತರಿಸಿದ್ದೀನಿ ನೋಡಿ. ಈ ಸಲ ಮಾತ್ರ ನಾನು ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬಾಕ್ಸನ್ನು ಹುಡುಕಿ ತಂದಿದ್ದೀನಿ. ಲಾಸ್ಟ್ ಟೈಮು ನಾನೇನು ಫುಡ್ನ ಕೊಡ್ತಾಯಿದ್ದೆ ಆ ಬಾಕ್ಸು ನನಗೆ ಸ್ವಲ್ಪ ಇಷ್ಟ ಆಗ್ತಾ ಇರಲಿಲ್ಲ, ಯಾಕೆಂದರೆ ಅದು ಸ್ವಲ್ಪ ಕೂಡ ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಇದು ಸ್ವಲ್ಪ ದೂರದಿಂದನೇ ಬಂದಿದೆ ಬಾಕ್ಸು, ತೋರಿಸ್ತೀನಿ. ಇದು ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಸ್ವಲ್ಪ ಒಂದು ಮೂರಿಂದ ನಾಲ್ಕು ರೂಪಾಯಿ ಜಾಸ್ತಿ ಬೀಳುತ್ತೆ ನನಗೆ ರೇಟು, ಆದರೆ ನನಗೆ ಇಷ್ಟ ಆಯಿತು ಇದು. ಇದು ಮುಂಚೆ ಕೊಡ್ತಿದ್ದಂಥ ಬಾಕ್ಸ್ ಇದು, ಇದೇನು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ನನಗೆ ಹತ್ರದಲ್ಲೇ ಸಿಕ್ಕಿದಂಥ ಬಾಕ್ಸ್ ಇದು, ನಾನು ಮಾರ್ಕೆಟ್ಗೆಲ್ಲ ಹೋಗಿರಲಿಲ್ಲ. ಆದರೆ ಈ ಸಲ ನಾನು ಅವ್ರಿಗೆ ಹೇಳಿದ್ದೆ ನನಗೆ ಒಳ್ಳೆ ಬಾಕ್ಸ್ನ ತಂದುಕೊಡಿ ಅಂತ, ಹಂಗಾಗಿ ಅವ್ರು ನನಗೆ ತಂದು ಕೊಟ್ಟಿದ್ದಾರೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಇದು ಬಾಕ್ಸ್ ಮಾತ್ರ. ಮುಂಚೆ ಎಲ್ಲ ನಾನು ಚಪಾತಿ ಮತ್ತು ಹಪ್ಪಳ ಎಲ್ಲ ಬೇರೆ ಬೇರೆ ಪ್ಯಾಕ್ ಮಾಡಬೇಕಾಗಿತ್ತು. ಈ ಸಲ ಬಂದಿರೋ ಬಾಕ್ಸ್ ಎಲ್ಲ ಆ ಥರ ಇಲ್ಲ. ಈ ತ ಈ ಸಲ ಬಂದಿರೋ ಬಾಕ್ಸ್ ಎಲ್ಲ ತುಂಬ ಚೆನ್ನಾಗೆಲ್ಲ ನಾನು ಈಸಿಯಾಗಿ ಪ್ಯಾಕ್ ಮಾಡಿ ಕೊಡ್ಬೋದು. ಮುಂಚಿನ ಬಾಕ್ಸೆಲ್ಲ ಓಪನ್ ಆಗ್ತಾಯಿತ್ತು, ತುಂಬ ಕಂಪ್ಲೇಂಟ್ ಸಿಗ್ತಾಯಿತ್ತು ನನ್ನ ಪ್ಯಾಕೇಜಿಂಗ್ ಬಗ್ಗೆ. ಈಗ ಆ ಥರ ಆಗ್ದಂಗೆ ನೋಡ್ಕೊಳ್ಳೋಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ದುಡ್ಡಾದರೂ ಪರವಾಗಿಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿ ಕೊಡಬೇಕು ಅನ್ನೋ ಒಂದು ಇದರಿಂದ ನಾನು ಈ ಬಾಕ್ಸನ್ನು ತರಿಸಿದ್ದೀನಿ. ಮತ್ತು ಇದೇ ಅಲ್ಲ, ಗ್ರೇವಿಗಳಿಗೆಲ್ಲ ಬಾಕ್ಸ್ ಇರಲಿಲ್ಲ ನನ್ನ ಹತ್ರ, ಖಾಲಿಯಾಗಿತ್ತಲ್ಲೇ. ಎದುರುಗಡೆ ನೀವೇನು ನೋಡ್ತಾ ಇದ್ದೀರಾ ಅದೇ ಒಂದು ನಾಲ್ಕೈದು ಬಾಕ್ಸ್ ಇತ್ತಷ್ಟೇ, ಅದನ್ನು ಕೂಡ ತರಿಸ್ಕೊಂಡೆ. ಈಗ ಜಾಸ್ತಿ ನನಗೆ ರಾಯ್ತ ಎಲ್ಲ ಆರ್ಡ್ರ್ ಬರುತ್ತಲ್ವ, ಅದಕ್ಕೋಸ್ಕರ ನನಗೆ ಬಾಕ್ಸೇ ಇರ್ತಾ ಇರಲಿಲ್ಲ ನನ್ನ ಹತ್ರ. ಆಮೇಲೆ ಪ್ಲಾಸ್ಟಿಕಲ್ಲಿ ಕೊಟ್ಟರೆ ಅದು ಚೆನ್ನಾಗಿರಲ್ಲ ಬಾ ಕವರಲ್ಲಿ ಅಂತ ಇದೆಲ್ಲ ತರಿಸ್ಕೊಂಡೆ ನಾನು. ಇದಾಗಿರುತ್ತೆ ನನ್ನ ಡೈಲಿ ಇದೇ ರೀತಿ ಇರುತ್ತೆ ದಿನ. ನನಗೆ ಸ್ವಲ್ಪ ಫಾಸ್ಟಾಗಿ ನಡೀತಾ ಇರುತ್ತೆ ದಿನ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much video ನೋಡಿ.